ಇವತ್ತು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೀನಿ. ಬಳ್ಳಾರಿ ಗ್ರಾಮಾಂತರ ಕ್ಷೇತ್ರದಿಂದ ಕಾರ್ಯಕರ್ತರನ್ನ ಕರೆದು ಅವ್ರ ಹತ್ರ ಕಾನ್ಫಿಡೆನ್ಸನ್ನು ತುಂಬೋದು, ನಂತರ ಬಳ್ಳಾರಿ ನಗರ ಕಾರ್ಯಕರ್ತರ ಸಾಯಂಕಾಲ ಕರೆದು ಕಾನ್ಫಿಡೆನ್ಸನ್ನು ತುಂಬೋದು, ಪಕ್ಷದ ಬಗ್ಗೆ, ದೇಶದ ಬಗ್ಗೆ, ಮೋದಿಜಿ ಸಲುವಾಗಿ ಎಲ್ಲ ವಿಚಾರಗಳನ್ನು ತಿಳಿಸೋದು. ನಂತರ ಆ ರೀತಿ ಎಲ್ಲ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 4 ದಿನಗಳ ಕಾಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ನಂತರ ಒಳ್ಳೆ ದಿನ ನೋಡಿ ನಾಮಿನೇಷನ್ ಕೂಡ ಫೈಲ್ ಮಾಡಿಸುವಂಥ ಕೆಲಸ ಮಾಡ್ತೀನಿ. ಆ ನಾಮಿನೇಷನ್ ಫೈಲ್ ಮಾಡಿಸಿದ ನಂತರ ಸುಮಾರಾಗಿ ಎಲ್ಲ ಪಂಚಾಯತಿಗಳಂದರೆ ಎರಡೆರಡು ಪಂಚಾಯತಿಗಳನ್ನು ಮಧ್ಯಭಾಗದಲ್ಲಿ ಸೇರಿಸಿ ಕಾರ್ಯಕರ್ತನ ಉದ್ದೇಶಿಸಿ ಸಾರ್ವಜನಿಕ ಸಭೆಗಳನ್ನು ಮಾಡೋದು. ನಂತರ ಬಳ್ಳಾರಿ ಜಿಲ್ಲೆಗೆ ನಮ್ಮ ರಾಜಕೀಯ ಮುತ್ಸದ್ದಿಗಳಾದಂಥ ಸನ್ಮಾನ್ಯ ಯಡಿಯೂರಪ್ಪನ ರಾಜ್ಯಾಧ್ಯಕ್ಷನ ಕರೆಸಿ ಒಂದು ಸಭೆಯನ್ನು ಮಾಡೋದು. ಜೊತೆಲಿ ಕೇಂದ್ರದಿಂದ ನಮ್ಮ ರಾಷ್ಟ್ರೀಯ ನಾಯಕರು ಪ್ರಧಾನಮಂತ್ರಿಗಳನ್ನು ಕರೆಸಿ ಅದು ಬಳ್ಳಾರಿ ಜಿಲ್ಲೆನ ವಿಜಯನಗರ ಜಿಲ್ಲೆನ ಅಂದೇಳಿ ಒಂದು ಮಧ್ಯಭಾಗದಲ್ಲಿ ಅದು ಕೊಪ್ಪಳವ್ರಿಗೆ ನಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಂತ ಪ್ಲೇಸಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡೋದು. ಜೊತೆಲಿ ಇವೆಲ್ಲ ಪ್ಲ್ಯಾನ್ಸನ್ನು ಹಿಡ್ಕೊಂಡು ಈ ಕಾರ್ಯಕ್ರಮವನ್ನು ಕೂಡ ಆಯೋಜನೆಯನ್ನು ಮಾಡಿದ್ದೀವಿ. ಜನರಲ್ಲಿ ಭಾಳಷ್ಟು ಒಳ್ಳೆಯ ವಾತಾವರಣ ಇದೆ. ಮೋದಿ ಮೇಲೆ ಕೂಡ ಜನಪ್ರಿಯತೆಯನ್ನು ಗಳಿಸ್ಕೊಂಡಿದ್ದಾರೆ. ಹಂಗಾಗಿ ಮೋದಿಜಿಯವರು ಇವತ್ತು ಪೂರಕವಾದಂಥ ಅಭ್ಯರ್ಥಿ ರಾಮುಲು ಅವರನ್ನು ಮಾಡಿರೋ ಕಾರಣ ಜನರಲ್ಲಿ ಕಳೆದ ಬಾರಿ ಚುನಾವಣೆಯಲ್ಲಿ ಸೋತಾರನ್ನಂಥ ಅನುಕಂಪ ಕೂಡ ಇರೋ ಕಾರಣ ಈ ಬಾರಿ ಎಲ್ಲ ವಿಚಾರಗಳನ್ನು ಇವತ್ತು ಶ್ರೀರಾಮುಲರು ಮಾಡಿದಂಥ ಒಳ್ಳೆ ಕೆಲಸಗಳು, ಕಳೆದ ಚುನಾವಣೆಯಲ್ಲಿ ಸೋತಿದ್ದಂಥ ಅನುಕಂಪ, ದೇಶದ ಪ್ರಧಾನಮಂತ್ರಿಗಳು 10 ವರ್ಷಗಳ ಕಾಲ ಮಾಡಿದಂಥ ಒಳ್ಳೆ ಕೆಲಸ, ದೇಶದ ಪ್ರಗತಿ ಎಲ್ಲವನ್ನು ನೋಡಿ ಅವೆಲ್ಲ ಕೂಡ ಶ್ರೀರಾಮ ರಕ್ಷೆ ಆಗಿ ನನ್ನ ಗೆಲುವನ್ನು ಆಗುವಂಥ ಅವಕಾಶಗಳು ಜಾಸ್ತಿ ಇರೋ ಕಾರಣ ನಾನು ಕಷ್ಟಪಡ್ತೀನಿ, ಇನ್ನ ಕೆಲಸ ಮಾಡ್ತೀನಿ. ಕೆಲಸ ಮಾಡಿ ಎಲ್ಲರೂ ಕೂಡ ಮನವೊಲಿಸ್ತೀನಿ. ಮನವೊಲಿಸಿ ಬೂತಿನ ತನಕ ತಂದು ವೋಟ್ ಮಾಡಿಸೋಂಥ ಕೆಲಸ ನಾನು ಮಾಡ್ತೀನಿ. ಇನ್ನು ಇಲ್ಲಿ ತನಕ ಆಗಿದೆ ಯಾವುದೇ ಮಾಹಿತಿ ಇಲ್ಲ. ನಮ್ಮ ಕಾರ್ಯಕರ್ತರು ಒತ್ತಾಯ ಮಾಡ್ತಾ ಇದ್ದಾರೆ, ಒಂದು ಕಾರ್ಯಕ್ರಮ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಆ ಕಾರ್ಯಕ್ರಮ ಮಾಡಿಸೋ ಸಲುವಾಗಿ ಎಲ್ಲ ಪ್ಲಾನ್ಸ್ ಅನ್ನು ಕೂಡ ಮಾಡ್ತಾ ಇದ್ದೀವಿ.
ಈಗ ತಮ್ಮ ಬಿಜೆಪಿಗೆ ಜೆಡಿಎಸ್ ಕೂಡ ಬೆಂಬಲ ಕೊಟ್ಟಿದೆ. ಸೊ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ಜೆಡಿಎಸ್ ಯಾವ ರೀತಿಯ ಬೆಂಬಲ ವ್ಯಕ್ತ ಆಗ್ತಾ ಇದೆ ನಿಮಗೆ?
ನಮಗೆ ಒಂದು ಅಗ್ರಿಬೊಮ್ಮನಹಳ್ಳಿ ಕ್ಷೇತ್ರದಿಂದ ನೇಮರಾಜ ನಾಯಕರು ಅವರು ಶಾಸಕರಾಗಿದ್ದಾರೆ. ಅವರು ಕೂಡ ಆಲ್ರೆಡಿ ನನ್ನ ಜೊತೆಲಿ ಅನೇಕ ಬಾರಿ ಸುತ್ತಿನ ಮಾತುಕತೆ ಕೂಡ ನಡೆದಿದೆ. ಅವರ ಅಧ್ಯಕ್ಷರು, ಅವಳಿ ಜಿಲ್ಲೆಯಲ್ಲಿ ಅಧ್ಯಕ್ಷರಾದಂಥ ಸನ್ಮಾನ್ಯ ನಮ್ಮ ಮೀನಳ್ಳಿ ತಾಯಣ್ಣನವರು, ಅದೇ ರೀತಿಲಿ ನಮ್ಮ ವಿಜಯನಗರ ಜಿಲ್ಲೆಯ ಅಧ್ಯಕ್ಷರಾದ ಕೊಟ್ರೇಶನವರು, ಅದೇ ನಮ್ಮ ಶಾಸಕರಾದಂಥ ನೇಮರಾಜ್ ನಾಯಕರು ಎಲ್ಲರೂ ಕೂಡ ಮಾತುಕತೆಯನ್ನು ಕೂಡ ಮಾಡಿದ್ದೀವಿ. ಅವ್ರೇನೋ ನಿನ್ನೇನೋ ಕೋರ್ ಕಮಿಟಿ ಸಭೆ ಕರೆದಿದ್ರಂತೆ. ಅದೇ ಬಳ್ಳಾರಿ ವಿಚಾರ ಎಲ್ಲ ಬೇರೆ ಬೇರೆ ಕಾರಣಗಳಿಂದ ಈ ಸೀಟ್ ಹಂಚಿಕೆ ವಿಚಾರದಲ್ಲಿ ಅವ್ರೇನೋ ಕರೆದಿದ್ರಂತೆ. ಅವ್ರು ಅಲ್ಲಿಗೆ ಮಾತಾಡಿಕೊಂಡು ಬಂದು ರಾಮುಲವರು ನಿಮ್ಮ ಜೊತೆಲಿ ಸೇರಿ ಚುನಾವಣೆ ಮಾಡ್ತೀವಿ ಅನ್ನೋಂಥ ಒಪ್ಪಿಗೆಯನ್ನು ಕೂಡ ಕೊಡೋಂಥ ಕೆಲಸ ಮಾಡಿದಾರೆ. ಹಂಗಾಗಿ ಇವತ್ತು ಹೊಂದಾಣಿಕೆ ರಾಜಕಾರಣವನ್ನು ಮಾಡ್ತಾ ಇದೀವಿ. ಬಹುಶಃ ಹೊಂದಾಣಿಕೆ ಮೂಲಕ ನಮ್ಮ ಪಾರ್ಟಿಗೆ ಒಂದು ದೊಡ್ಡ ಶಕ್ತಿ ಬರುವಂಥ ಕೆಲಸ ಆಗುತ್ತೆ.
ಈ ರೀತಿ ರಾಮಲಿಂಗಪ್ಪಣ್ಣನವರು ನಮ್ಮ ಹಿರಿಯ ನಾಯಕರಿದ್ದಾರೆ. ಅವರು ನಮಗೆ ಪಾರ್ಟಿ ಎಲ್ಲ ವಿಚಾರದಲ್ಲಿ ಕೂಡ ಈ ಭಾಗದಲ್ಲಿ ಕಟ್ಟಿದಂಥವ್ರು, ಪಾರ್ಟಿಯನ್ನು ಬೆಳೆಸಿದಂಥವ್ರು. ಹಂಗಾಗಿ ಅವ್ರಿಗೆ ಏನೋ ಒಂದು ಕಡೆ ಅಸಮಾಧಾನ ಆಗಿರ್ಬೋದು. ನಾನು ಅವ್ರ ಮನೆಗೆ ಹೋದ್ಮೇಲೆ ಅವ್ರ ಮನೆಗೆ ಹೋಗಿ ಏನು ಸಣ್ಣ ಪುಟ್ಟ ಏನು ವ್ಯತ್ಯಾಸಗಳಿದ್ರೆ ಕೂಡ ಸರಿಪಡಿಸಿ ಅವ್ರ ಜೊತೆಲಿ ಹಿಡ್ಕೊಂಡು ಕೆಲಸ ಮಾಡೋಂಥ ಕೆಲಸ ನಾನು ಮಾಡ್ತೀನಿ.
ಕಾಂಗ್ರೆಸ್ನವರು ಬಳ್ಳಾರಿಗೆ ಅಭ್ಯರ್ಥಿ ಘೋಷಣೆ ಮಾಡೋದು ಬಹಳ ಮೀನಮೇಷ ಎಣಿಸ್ತಾರೆ. ಎಲ್ಲೊಂದ್ ಕಡೆ ಶ್ರೀರಾಮುಲು ಅವ್ರು ನಿಂತಿದ್ದು ಕಾಂಗ್ರೆಸ್ಗೆ ಟಫ್ ಆಯ್ತು ಅಂತ ಅನ್ಸುತ್ತೆ.
ಟಫ್ ಆಯಿತು ಅನ್ನೋದಕ್ಕಿಂತ ಅಂದರೆ ತುಂಬ ಚಾಲೆಂಜಸ್ ಕೂಡ ಇದೆ. ಯಾಕಂದರೆ ಉದಾಹರಣೆಯಾಗಿ ಅವ್ರಿಗೆ 6 ಮಂದಿ MLAಗಳಿದ್ದಾರೆ.
ಅಲ್ಲ, ನಿಮಗೆ ಅನ್ಸುತ್ತೆ ಟಫ್ ಅಂತ?
ಅಂದರೆ 6 ಮಂದಿ MLAಗಳ ಜೊತೆಲಿ ಅವ್ರ ಕೆಲಸ ಭಾಳ ಸುಲಭ ಆಗುತ್ತೆ. ನಮಗೆ 1 2 ಹೊಂದಾಣಿಕೆ ಮಾಡಿ 2 ಮಂದಿ ಶಾಸಕರಿದ್ದಾರೆ. ಹಂಗಾಗಿ ಬಹುಶಃ ನನಗೆ ಪಾರ್ಟಿ ಮುಂಚೆನೇ ಕ್ಲಿಯರೆನ್ಸ್ ಮಾಡಿಬಿಟ್ಟಿದ್ದೆ. ಫಸ್ಟ್ ಲಿಸ್ಟಲ್ಲೇ ರಾಮುಲು ಭಾಳ ಸೀನಿಯರ್ ಲೀಡ್ರ್ ಇದ್ದಾರೆ, ಕರ್ನಾಟಕದಲ್ಲಿ ಒಬ್ಬ ನಾಯಕ ಇದ್ದಾನೆ, ಒಬ್ಬ ಲೀಡರ್ ಇದ್ದಾನೆ. ಫಸ್ಟ್ ಲಿಸ್ಟಲ್ಲಿ ಅನೌನ್ಸ್ ಮಾಡಿರೋ ಕಾರಣ ಕಾಂಗ್ರೆಸ್ನವರು ನಾವು ನೋಡ್ತಾ ಇದ್ದೀವಿ, ಇಡೀ ಬಳ್ಳಾರಿ ಜಿಲ್ಲೆದೊಂದೇ ಅಲ್ಲ, ರಾಜ್ಯದಲ್ಲಿ ಭಾಳಷ್ಟು ಮಂದಿ ಸಚಿವರು ಹಿಂದೇಟು ಆಗ್ತಾ ಇದ್ದಾರೆ. ಯಾಕಂದರೆ ನಾವು ನಿಲ್ಲಲ್ಲ, ನೀವು ನಿಲ್ಲಲ್ಲ ಅಂದರೆ ಮೋದಿಜಿ ಗಾಳಿ, ಮೋದಿಜಿ 10 ವರ್ಷಗಳಿಂದ ಏನು ಕ್ರೆಡಿಬಿಲಿಟಿಯನ್ನು ಬೆಳೆಸ್ಕೊಂಡ್ ಬಂದರು, ಇನ್ನು ಮೋದಿಜಿ ವರ್ಚಸ್, ಭಾರತ ದೇಶದ ವರ್ಚಸ್ ಮುಂದೆ ಆ ಇಂಡಿಯಾ ಮೈತ್ರಿಕೂಟ ಡೇ ಬೈ ಡೇ ಕುಸಿತಾ ಇದೆ. ಹಂಗಾಗಿ ಇಂಡಿಯಾ ಮೈತ್ರಿಕೂಟದಲ್ಲಿ ಭಾಳಷ್ಟು ಮಂದಿ ಕೈಬಿಟ್ಟು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ, ಮುಂದಕ್ಕೆ ಈ ಚುನಾವಣೆಯಲ್ಲಿ ಗೆಲ್ಲಿಬೇಕಾದ್ರೆ ಅಲ್ಲಿ ಅವರಲ್ಲಿ ಏನೋ ನಾನು ನಿಲ್ಲಲ್ಲ, ನೀನು ನಿಲ್ಲಲ್ಲ, ಮಂತ್ರಿಗಳು ಭಯ ಅನ್ನೋದಕ್ಕಿಂತ ಮೋದಿಜಿ ಬಗ್ಗೆ ಇವತ್ತು ಅವ್ರಿಗೆ ಎಲ್ಲೋ ಒಂದು ಕಡೆ ಅಂದರೆ ಗೆಲ್ಲಕ್ಕಾಗಲ್ಲ ಅನ್ನೋಂಥ ಭಯ ಅನ್ಕೊಳ್ರಿ, ಏನೇನು ಅನ್ಕೊಳ್ರಿ, ಅವ್ರಿಗೆಲ್ಲೋ ಒಂದು ಕಡೆ ಅನ್ಸಿರ್ಬೋದು. ಹಂಗಾಗಿ ಅವ್ರ ಲೆಕ್ಕಾಚಾರದಲ್ಲಿ ಮಂತ್ರಿಗಳು ಇಳಿಸ್ಬೇಕಾದ್ರೆ ಕೂಡ ಮಂತ್ರಿಗಳು ಕೂಡ ಇಡೀ ರಾಜ್ಯದಲ್ಲಿ ಒಬ್ಬ ಮಂತ್ರಿ ಅಲ್ಲ, ಇಡೀ ರಾಜ್ಯದಲ್ಲಿ ಅವರೆಲ್ಲರೂ ಕೂಡ ನಾನು ನಿಲ್ಲಲ್ಲ ಅನ್ನೋಂಥ ಅವರು ಅಪಸ್ವರ ಎತ್ತಿರೋ ಕಾರಣ ಅವ್ರು ಟೋಟಲ್ ಆಗಿ ಕಾಂಗ್ರೆಸ್ ನಾಯಕರು ಇವತ್ತು 136 ಸ್ಥಾನಗಳು ಗೆದ್ರೆ ಕೂಡ ಇವತ್ತು ರಾಜ್ಯದಲ್ಲಿ ಜನರು, ಲೋಕಸಭಾದಲ್ಲಿ ಜನರು ನಮ್ಮ ಕೈ ಹಿಡ್ಕೊಳಲ್ಲ ಅನ್ನೋಂಥದ್ದು ಕೂಡ ಗೊತ್ತಾಗಿ. ಯಾಕಂದ್ರೆ ಒಂದು ಯಾವುದೇ ಸರ್ಕಾರಗಳು ಬಿದ್ದೋಗ್ಬೇಕಾದ್ರೆ 4 ವರ್ಷಗಳಲ್ಲಿ ಬಿದ್ದೋಗ್ಬೇಕಾಯ್ತು, ಒಂದು ವರ್ಷದಲ್ಲೇ ಕ್ರೆಡಿಬಿಲಿಟಿಯನ್ನು ಕಳ್ಕೊಂಡಿರುವಂಥ ಸರ್ಕಾರ ಆಗಿರೋ ಕಾರಣ ಲೋಕಸಭೆಯಲ್ಲಿ ಕೂಡ ಅವ್ರು ಯಾವುದೇ ಗ್ಯಾರಂಟಿಗಳು ಕೊಟ್ಟೆ ಅದು ವರ್ಕೌಟ್ ಆಗಲ್ಲ ಅನ್ನೋಂಥ ಕಾರಣದ ಇವತ್ತು ಆ ಕ್ರೆಡಿಬಿಲಿಟಿ ಕಳ್ಕೊಂಡಿರುವಂಥ ಸರ್ಕಾರ ಇವತ್ತು ಕ್ಯಾಂಡಿಡೇಟ್ಗಳು ಸಲ ಹುಡುಕಾಟ ಮಾಡ್ತದೆ. ಭಾಳ ಕಡೆ ಸಿಗ್ತಾ ಇದ್ದಾರೆ, ಭಾಳ ಕಡೆ ಸಿಗ್ತಾ ಇಲ್ಲ.
ಸರ್, ಈಗ ನೀವು ರಾಜ್ಯ ನಾಯಕರು, ನಿಮ್ಮ ಪಕ್ಷದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಾಕಷ್ಟು ಅಸಮಾಧಾನ ಇದೆ, ಟಿಕೆಟ್ ಸಿಗದೆ ಇರೋದು. ಕೊಪ್ಪಳ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು.
ಅಲ್ಲ, ಇಲ್ಲ, ನಾನು ಈಶ್ವರಪ್ಪನ ಅಣ್ಣನವರು ನಮ್ಮ ಬ್ಯಾಕ್ವರ್ಡ್ ಕಮ್ಯುನಿಟಿಯ ಹಿಂದುಳಿದಂಥ ಒಬ್ಬ ನಾಯಕ, ಕಟ್ಟ ಹಿಂದುತ್ವವಾದಿ, ಪಕ್ಕ ಭಾರತೀಯ ಜನತಾ ಪಾರ್ಟಿ ಕ್ಯಾಂಡಿಡೇಟ್. ಹಂಗಾಗಿ ಅವ್ರಿಗೆಲ್ಲ ಒಂದು ಕಡೆ ಅಸಮಾಧಾನ ಆಗಿದೆ ಅನ್ನೋಂಥ ವಿಚಾರ ಮಾಧ್ಯಮದಲ್ಲಿ ನೋಡಿದ್ದೀನಿ. ನನಗೆ ಕೂಡ ಮಾತಾಡಲಿಕ್ಕೆ ಸಮಯ ಸಿಕ್ಕಿಲ್ಲ. ಹಂಗಾಗಿ ಬಹುಶಃ ನನಗೆ ವಿಶ್ವಾಸ ಇದೆ. ಯಾಕಂದರೆ ಅವರು ನಾಯಕರು, ನಮ್ಮ ಹಿರಿಯ ನಾಯಕರೆಲ್ಲರೂ ಸಂಪರ್ಕವನ್ನು ಮಾಡೋಂಥ ಕೆಲಸ ಆಗ್ತದೆ. ಇಲ್ಲ, ನನಗೆ ವಿಶ್ವಾಸ ಇದೆ, ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಹೋಗಲ್ಲ. ಯಾಕಂದರೆ ಅವರೊಬ್ಬ ಮುಂಚೆಯಿಂದ ಕೂಡ ಕಟ್ಟ ಹಿಂದುತ್ವವಾದಿ ಆಗಿರೋ ಕಾರಣ, ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತರಾಗಿರೋ ಕಾರಣ ನಮ್ಮ ನಾಯಕರು ಅವರು ಮನವೊಲಿಸ್ತಾರ ಅನ್ನೋಂಥ ವಿಶ್ವಾಸ ನನ್ನಲ್ಲಿದೆ.
ಜನಾರ್ದನ್ ರೆಡ್ಡಿ
ಸಿಕ್ಕಿಲ್ಲ ನನಗೆ. ಅವರು ಭೇಟಿಯಾಗಿರೋಂಥ ವಿಷಯವನ್ನು ನಾನು ವಾಟ್ಸಪ್ಪು, ಫೇಸ್ಬುಕ್ಕಲ್ಲಿ ನೋಡಿದ್ದೀನಿ. ಹಂಗಾಗಿ ನನಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಫರ್ದರ್ ನನಗೆ ಗೊತ್ತಿರೋ ಪ್ರಕಾರ ಏನಾಗುತ್ತೆ ನೋಡ್ಕೊಂಡು ತಿಳಿಸೋಂಥ ಕೆಲಸ ಮಾಡ್ತೀನಿ.
ಸರ್, ಇಲ್ಲಿವರೆಗೂ ಏನು ಬಿಜೆಪಿ ಸೇರೋ ಬಗ್ಗೆ ಏನು ಚರ್ಚೆ ಆಗಿಲ್ಲ?
ನನಗೆ ಇಲ್ಲಿ ತನಕ ಇದೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಯಾಕಂದರೆ ನಾನೇನು ಜನಾರ್ದನ್ ರೆಡ್ಡಿ ಅವರು ಬಂದರೆ ನಮ್ಮೆಲ್ಲರಿಗೂ ಕೂಡ ದೊಡ್ಡ ಶಕ್ತಿ ಆಗುತ್ತೆ, ಅದರಲ್ಲಿ ಬೇರೆ ಮಾತಿಲ್ಲ. ಯಾಕಂದರೆ ಈ ಭಾಗದಲ್ಲಿ ದೊಡ್ಡ ಲೀಡರ್ ಇದ್ದಾನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.